ಒಂದು ತಿಂಗಳಿಗೆ ನೀವು ನಿಮ್ಮ ಖರ್ಚನ್ನ ತೆಗೆದು ಇದರಲ್ಲಿ ಒಂದು ಆದಾಯ ಗಳಿಸೋದು ಆದ್ರೆ ಎಷ್ಟು ಗಳಿಸ್ತಾ ಇದ್ದೀರಾ ಅಂತ?
ಹಾಂ ಹಾಂ ಒಂದು ಇಪ್ಪತ್ತೈದಿಂದ ಮೂವತ್ತು ಸಾವಿರ.
ಮೂವತ್ತು ಸಾವಿರ ಒಂದು ಸಂಬಳದ ಲೆಕ್ಕಾಚಾರಕ್ಕೆ ಇದು ನಿಮಗೆ ದುಡಿಮೆ ಕೊಡ್ತಾ ಇದೆ.
ಮೂವತ್ತು ಸಾವಿರ. ಹಾಂ, ಸಂಬಳ ಲೆಕ್ಕಾಚಾರ. ಹೌದು ಹೌದು, ಹ್ಞೂ ಹ್ಞೂ ಹಾಂ ಹಾಂ ಮಾಡ್ತಾಯಿದ್ದೀವಿ.
ಇದಲ್ದಿರ ನೀವು ಕೃಷಿ ಮಾಡ್ಕೊಂಡು ಜೊತೆನಾಗ ಯಾರಾದ್ರೂ ಹತ್ರದಲ್ಲಿರೋರ್ಗೆ ಕರೆದಾಗ ಹೋಗಿ ಒಂದು ಕೆಲಸ ಅನ್ನೋದು ಮಾಡ್ಕೊಡ್ತೀರಾ.
ಹೌದು ಹೌದು ಹೌದು, ಹ್ಞೂ.
ಸೊ ಏನ್ ಚಾರ್ಜ್ ಮಾಡ್ತೀರಾ ಸರ್? ಯಾವ ರೀತಿ ಚಾರ್ಜಸ್ ಮಾಡ್ತೀರಾ?
ಒಂದು ಅವರ್ಗೆ ಸಾವಿರದ ಇನ್ನೂರು ರೂಪಾಯಿ.
ಒಂದ್ ಅವರ್ಗೆ ಸಾವಿರದ ಇನ್ನೂರು ರೂಪಾಯಿ.
ಒಂದು ಅವರ್ಗೆ ಸಾವಿರದ ಇನ್ನೂರು ರೂಪಾಯಿ.
ಹ್ಮ್
ಮಳೆ ಮಳೆ ಜಾಸ್ತಿ ಇರ್ತದೆ, ಹಾಕೋದಕ್ಕಾಗಲ್ಲ, ದೊಡ್ಡ ಗಾಡಿ ಬಿಡೋಕ್ಕಾಗಲ್ಲ, ಮತ್ತು ಹಸುಗಳು ಬಿಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಇದರಿಂದನೇ ಎಲ್ಲ ಮಾಡ್ಕೊಬೇಕು. ಇದು ಸೇಫ್ಟಿ ಇದೆ, ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡ್ತಾರೆ.
ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಯಾರೋ ಒಂದು ಸ್ವಲ್ಪ ಜನ ಕೇಳಿದ್ರಲ್ಲ ಒಂಬತ್ತು ಎಚ್ ಪಿ ಒಂಬತ್ತು ಎಚ್ ಪಿ ಇದ್ರ ಬಗ್ಗೆ ಟಿಲ್ಲರ್ ಅಥವಾ weeder ಎರಡೂ ಕರೀತಾರೆ. ಅಂದ್ರೆ weeder ಅಂತ ಹೇಳಿದ್ರೆ ನಾವು ಕಳೆ ಕೊಚ್ಚೋದಕ್ಕೆ ಯೂಸ್ ಮಾಡ್ತೀರಿ, ಬಟ್ ಟಿಲ್ಲರ್ ವಿಚಾರಕ್ಕೆ ಬಂದಾಗ ಉಳುಮೆ ಪರ್ಪಸ್ಗೆ ಯೂಸ್ ಮಾಡ್ತೀರಿ. ಅದಲ್ಲದೆ ಇನ್ನೆಲ್ಲ ಏನೆಲ್ಲ ಕೆಲಸಗಳು ಇದರಲ್ಲಿ ಮಾಡ್ಬೋದು ಮತ್ತೆ ಯಾವ ರೀತಿ ಎಲ್ಲ ಇದು ಕೆಲಸ ಮಾಡ್ತದೆ ಅನ್ನೋದನ್ನ ಒಂದು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ಯಾರು ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ರೈತರನ್ನ ಬೆಳೆಸಿ. ಈಗೆಲ್ಲ ಬಂದು ಎಂಟರ್ಟೈನ್ಮೆಂಟ್ ವಿಡಿಯೋಗಳಿಗೆ ಅಂತದಕ್ಕೆ ಸಪೋರ್ಟ್ ಅನ್ನೋದು ತುಂಬಾನೇ ಸಿಗುತ್ತೆ, ಬಟ್ ರೈತರ ವಿಡಿಯೋಗಳಿಗೆ ಯಾವುದೇ ರೀತಿಯಾದ ಸಪೋರ್ಟ್ಗಳು ಸಿಗ್ತಾ ಇಲ್ಲ. ಸೊ ಅವರು ಬೇಡ ಅಂತ ಅವರು ಏನು ಕೇಳ್ಕೊಳ್ಳಿಲ್ಲ ಅಂದ್ರೂ ಅವ್ರನ್ನ ಸಪೋರ್ಟ್ ಮಾಡ್ತೀರಾ, ಬಟ್ ರೈತರು ಕೇಳ್ಕೊಂಡ್ರೂ ಸಪೋರ್ಟ್ ಮಾಡಲ್ಲ. ಅದಕ್ಕೆಲ್ಲ ಮನ್ಸು ಒಂದ್ಸಲ ಬೇಸರ ಅನಿಸ್ತು. ಅದಕ್ಕೋಸ್ಕರ ಈ ಮಾತಂದೆ ಏನು ಬೇಜಾರು ಮಾಡ್ಕೊಂಡಿರಾ, ವಿಡಿಯೋ ನೋಡೋಣ ಬನ್ನಿ. ಈಗ ಅಣ್ಣ ನಮಸ್ಕಾರ, ನಿಮ್ಮ ಹೆಸರು, ನಿಮ್ಮ ಪರಿಚಯ ಆಗೋದಾದ್ರೆ?
ಹಾಂ, ನಮಸ್ಕಾರ ಹೇಳಿ ಸರ್. ನಮ್ಮ ನಮ್ಮ ಹೆಸರು ಲೋಕೇಶ್ ಅಂತ, ಮಾಲೂರು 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 ಯಾವುದು?
ಹ್ಞೂ ನಿಮ್ಮ ಊರು? ಹಾಂ, ಓಕೆ ಓಕೆ. ಇದು ಈಗ ನಾನು ಸುಮಾರು ದಿನಗಳಿಂದ ನಿಮ್ಮನ್ನ ಗಮನಿಸ್ತಾ ಇದ್ದೀನಿ.
ಹ್ಞೂ,
ಮೊದಲೆಲ್ಲ ಬಂದು ಒಂದು ಎತ್ತಿನ ಗಾಡಿ ಕಟ್ಕೊಂಡು ಗಾಡಿನಲ್ಲಿ ಬೇಕಾಗಿರುವಂಥ ಮೆಟೀರಿಯಲ್ಸ್ ಎಲ್ಲ ಹಾಕೊಂಡು ಬರ್ತಾ ಇದ್ರು.
ಹೌದು ಹೌದು, ಹಾಂ ಹಾಂ
ಈಗ ಬಂದು ಒಂದು ಎತ್ತುಗಳಿಗೆ ಸಮಾನವಾಗಿರೋದಂತ ಒಂದು ಮಿಷಿನ್ನ ಇಟ್ಕೊಂಡಿರ್ತೀರ.
ಹೌದು ಹೌದು, ಹಾಂ ಹ್ಞೂ
ನೀವು ಅಷ್ಟೇ ಎತ್ತಿನ ಎತ್ತುಗಳನ್ನ ಕಟ್ಕೊಂಡು ಎತ್ತಿನ ಗಾಡಿ ತಗೊಂಡ್ ಬರ್ತಾ ಇದ್ರು.
ಹೌದು,
ಬಟ್ ನೀವು ಬಂದು ಒಂದು ಎತ್ತಿನ ಗಾಡಿ ಜೊತೆಗೆ ಎತ್ತಿನ ಗಾಡಿ ಇಲ್ಲ ಅಂತ ಹೇಳ್ಬಿಟ್ಟು ನೀವೇ ಒಂದು ಇದಕ್ಕೆ ಒಂದು ಟ್ರಾಲಿ ಮಾಡಿಸ್ಕೊಂಡ್ಬಿಟ್ಟಿದ್ದೀರಾ.
ಹಾಂ ಹಾಂ ಟ್ರಾಲಿ. ಹೌದು, ಹಾಂ
ಸೊ ತುಂಬಾನೇ ಒಂದು ವಿಭಿನ್ನವಾಗಿ ಇರ್ತದೆ.
ಹಾಂ ಹಾಂ ಹಾಂ
ಸೊ ಇದರಲ್ಲಿ ಬಂದು ನಾವು ಬೇಕಾಗಿರುವಂತ ಅಟ್ಯಾಚ್ಮೆಂಟ್ಗಳನ್ನೆಲ್ಲ ಹಾಕೊಬೋದು.
ಹೌದು, ಹ್ಞೂ
ಅದ್ರ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ ಆ ಏನಾದ್ರು ಚಿಕ್ಕ ಪುಟ್ಟದಾಗಿ ತರಕಾರಿಗಳು ಎಲ್ಲ ಇದರಲ್ಲೇ ಹಾಕೊಂಡು ಹೋಗ್ಬೋದು.
ಹೌದು ಹೌದು, ಒಂದು ಐನೂರು ಐನೂರು ಕೆ ಜಿ ಸಾಕ್ಸ್ಕೊಬೋದು.
ಐನೂರು ಕೆಜಿ ಸಾಕ್ಸ್ಕೊಬೋದು.
ಹೌದು ಹೌದು, ಹ್ಞೂ ಹ್ಞೂ
ಸೊ ಈಗ ನೋಡೋದಾದ್ರೆ ಈ ಕೇಜ್ ವೀಲ್ಗಳನ್ನ ಇಟ್ಕೊಂಡಿದ್ದೀರಾ.
ಹ್ಞೂ.
ಸೊ ಇದು ಇದನ್ನ ಎಲ್ಲಿ ಬಳಕೆ ಮಾಡ್ಕೊಂತೀರಾ?
ಅದು ಅಲ್ವೇ ಹಾಕಿದಾಗ ಅದು ಅದು ಬಳಕೆ ಮಾಡ್ಕೊಳೋದು.
ಅಲ್ವೇ ಹಾಕೊಂಡಾಗ ಇವಾಗ ಇವಾಗ ಹಾಕೊಂತೀರಾ ಇದನ್ನ?
ಅಲ್ವೇ ಹಾಕಿದವಾಗ. ಇಲ್ಲ, ಅದು ಹಾಕಲ್ಲ, ಸಣ್ಣ ಪುಣ್ಣಕ್ಕೆ ಹಾಕಲ್ಲ.
ಹ್ಮ್ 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 ಇಜ ಅಂದ್ರೆ ಇದರಲ್ಲಿ ಅಂತ ಹೇಳಿದ್ರೆ ಈಗ ನೆಲ ಏನಾದ್ರು ಒಂದ್ ಸ್ವಲ್ಪ ಗ್ರಿಪ್ ಆಗಿ ಇಟ್ಕೊಬೇಕು ಅಂದ್ರೆ ಇದನ್ನ ಹಾಕೊಂತೀರಾ, ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಟೈರ್ಗಳನ್ನ ಹಾಕೊಂತ.
ಪೂ ಇದು ಎಂಡೇಲಿ ಜಾಸ್ತಿ ಇದ್ರೆ ಆ ಮಟ್ಟಕ್ಕಿದ್ರೆ ಹಾಕ್ತೀರಿ, ಇಲ್ಲಾಂದ್ರೆ ಟೈರೆಲ್ಲ ಯೂಸ್ ಮಾಡ್ತೀರಿ. ಹಾಂ, ಅದನ್ನ ಹಾಕ್ತೀರಿ, ಟೈರೆಲ್ಲ ಟೈರೆಲ್ಲ ಯೂಸ್ ಮಾಡ್ತಾರೆ. ಅದು ಉಳೋದು,
ಮತ್ತೆ ಇದು ಬಂದು ಮಾಮೂಲಿ ನೆಲನ ಲೂಸ್ ಮಾಡೋದಕ್ಕೆ ಅಂತದಕ್ಕೆ ನಾವು ಮಾಮೂಲಿ ರೋಟೋವೇಷನ್ ಟೈಪ್ ಇಟ್ಕೊಂಡಿದ್ದೀವಿ.
ಹಾಂ, ಲೂಸ್ ಮಾಡೋದಕ್ಕೆ. ಹಾಂ, ಹೌದು ಹೌದು, ಹ್ಞೂ, ಬೀಜ ಮೊಳಗ್ಸೋದಕ್ಕೆಲ್ಲ ಇದು ಕಾಲುವೆ, ಇದು ಕಾಲುವೆ ಹಾಕೋದು, ಕಾಲುವೆ ಹಾಕೋದು, ಕಾಲುವೆ ಕಾಲುವೆಗೆ
ಇದನ್ನ ಬಿಟ್ಟು ಈಗ ಇಲ್ಲೊಂದು ಇದು ಮಾಡ್ಕೊಂಡಿದ್ದೀರಾ, ಈ ಅಟ್ಯಾಚ್ಮೆಂಟು. ಇದು ಬಂದು ಕಾಲುವೆಗೆ. ಈಗ ಯಾವ್ಯಾವ ಇದಕ್ಕೆ ಕಾಲುವೆಗಳು ಹೊಡಿತೀರಾ ನೀವು ಹೊಡೆಯೋದಾದ್ರೆ?
ನಾವು ಕ್ಯಾರೆಟ್ಗೆ ಮತ್ತು ನೌಕೋಲ್ಗೆ ಮತ್ತು ಬೀಟ್ರೋಟ್ಗೆ ಕಾಲುವೆ ಹೊಡಿತೀವಿ.
ಹ್ಮ್ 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 ಈ ಕಾಲುವೆಗಳು ಬಂದು ಈ ಮಳೆಗಾಲದಲ್ಲಿ ಜಾಸ್ತಿ ಓಡಿಸ್ತಾರಲ್ವಾ?
ಹ್ಞೂ, ಮಳೆಗಾಲದಲ್ಲಿ ಜಾಸ್ತಿ, ಬೇಸಿಗೆನಲ್ಲಿ ಇಲ್ಲ.
ಹಾ ಹ್ಮ್ ಯಾಕಂತ ಹೇಳಿದ್ರೆ ಮಳೆ ಬಿದ್ದಾಗ ಎಕ್ಸಸ್ ಆಗೋ ನೀರು ಆಚೆ ಹೋಗ್ಲಿ ಅಂತ ಇದನ್ನ.
ಹೌದು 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 ಹ್ಞೂ ಹೌದು.
ಸ್ನೇಹಿತರೆ ನೋಡಿದ್ರಲ್ವಾ, ಈಗ ಇಲ್ಲೇ ನೀವು ಗಮನಿಸೋ ಪ್ರಕಾರ ಒಂದು ಅಟ್ಯಾಚ್ಮೆಂಟ್ ಇಲ್ಲಿದೆ.
ಹ್ಞೂ,
ಇದನ್ನ ಬಂದು ನೆಲ ಲೂಸ್ ಮಾಡ್ಲಿಕ್ಕೆ, ಇದನ್ನ ಬಂದು ಕಾಲುವೆಗಳು ಮಾಡ್ಲಿಕ್ಕೆ, ಜೊತೆಗೆ ಇದು ಬಂದು ಹಾರ್ಡ್ ಆಗಿರುವಂತ ನೆಲದಲ್ಲಿ ಅಥವಾ ಗ್ರಿಪ್ ಬೇಕನ್ನೋ ನೆಲದಲ್ಲಿ ಹಾಕೊಳ್ಳೋಕೆ ಕೇಜ್ ವೀಲ್ ಇದೆ. ಸೊ ಇದೆಲ್ಲ ಒಂದು ಅಟ್ಯಾಚ್ಮೆಂಟ್ ಆಯ್ತು. ಈಗ ಅಲ್ಲಿ ಇದರಲ್ಲಿ ಗಮನಿಸೋದಾದ್ರೆ ಟಿಲ್ಲರಲ್ಲಿ ಅಥವಾ weeder ಒಂದು ಹಲ್ವೆ ಅನ್ನೋದು ಮಾಡ್ಸಿರ್ತಾರೆ. ನಾವು ಮಾಮೂಲಿ ಎತ್ತುಗಳಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ಹಲ್ವೆ ಮಾಡಿಸಿದ್ದಾರೆ. ಇದಕ್ಕೆ ಈ ವಿಚಾರ ಎಲ್ಲ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈಗ ಈಗ ನೋಡಿ ಒಂದು ಟ್ರಾಲಿ ವಿಚಾರಕ್ಕೆ ಬರೋಣ. ಟ್ರಾಲಿ ಗಮನಿಸ್ತಾ ಇರ್ಬೋದು, ಇವರು ಯಾವುದೇ ರೀತಿಯಾದ ಎತ್ತಿನ ಗಾಡಿಗೆ ಏನು ಕಮ್ಮಿ ಇಲ್ಲ. ಇದರಲ್ಲೇ ಬಂದು ಏನ್ ಮಾಡ್ತಾರೆ, weeder ನ ಅಟ್ಯಾಚ್ ಮಾಡ್ಕೊಂಡು ಅದ್ರನ್ನಲ್ಲೇ ಓಡಿಸ್ಕೊಂಡು ಬರ್ತಾರೆ ಸ್ನೇಹಿತರೆ. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಈ ತರ ಒಂದು ಟ್ರಾಲಿ ಮಾಡಿಸ್ಕೊಂಡಿದೆ ಆದ್ರೆ ಖಂಡಿತ ಯಾವ್ದಾದ್ರು ಸಣ್ಣ ಪುಟ್ಟ ತರಕಾರಿಗಳು ಹೊಡಿಯೋದಕ್ಕೂ ಅಷ್ಟೇ ಯೂಸ್ ಆಗುತ್ತೆ. ಮತ್ತೆ ತೋಟಗಳಲ್ಲಿ ತರಕಾರಿಗಳನ್ನ ಸಾಗಾಟ ಮಾಡ್ಲಿಕ್ಕೆ, ಅಂದ್ರೆ ಈಗ ಒಂದ್ ಕಡೆ ತುಂಬಿರ್ತೀರ, ಅದನ್ನ ಎತ್ಕೊಂಡ್ಬಂದು ರೋಡ್ ಕೊಡ್ಬೇಕು ಅಂತ ಟೈಮಲ್ಲೂ ತುಂಬಾನೇ ಸಹಕಾರಿಯಾಗಿರುತ್ತೆ. ಸರ್, ಇದು ಎಷ್ಟಾಗುತ್ತೆ ಈ ಒಂದು ಇದು ಸೆಟಪ್ ಮಾಡಿಸ್ಕೊಳ್ಳೋದಕ್ಕೆ?
ಸೆಟಪ್ ಸೆಟಪ್ ಮಾತ್ರ ನಲ್ವತ್ತು ಸಾವಿರ ಚಿಲ್ಲರೆ ಆಗುತ್ತೆ, ನಲ್ವತ್ತು ಸಾವಿರ ಚಿಲ್ಲರೆ ಆಗುತ್ತೆ.
ಇದು ನಲ್ವತ್ತು ಸಾವಿರ ಚಿಲ್ಲರೆ. ಓಕೆ, ನೀವು ಎಷ್ಟು ಕೆ ಜಿವರೆಗೂ ಹಾಕಿದ್ದೀರಾ ಇದರಲ್ಲಿ?
ಆರುನೂರು ಕೆ ಜಿ ಲಾಸ್ಟ್ ಕೆಪಾಸಿಟಿ, ಆರುನೂರು ಕೆ ಜಿ.
ಆರ್ನೂರು ಕೆ ಜಿವರೆಗೂ ಹಾಕಿದ್ದೀರಾ.
ಹೌದು
ಯಾವುದೋ ಒಂದು ಏಸ್ ಗಾಡಿ ಲೆಕ್ಕಾಚಾರ ಕೇಳ್ತಾ ಇದ್ದೀರಾ.
ಹೌದು ಹೌದು ಹ್ಞೂ ಹಾಂ.
ಹ್ಮ್ ಮತ್ತೆ ಇದರಲ್ಲಿ ಇನ್ನೇನಾದ್ರು ಎಕ್ಸ್ಟ್ರಾ ಏನಾದ್ರು ಇದೆಯಾ? ಇದು ಏನಾದ್ರು ಲಿಫ್ಟ್ ಆಗುತ್ತಾ ಇದೆಲ್ಲ? ಏನಿಲ್ಲಲ್ಲ?
ಇಲ್ಲ, ಏನಿಲ್ಲ, ಲಿಫ್ಟ್ ಏನು ಆಗಲ್ಲ, ಹಂಗೆ ಅನ್ಲೋಡಿಂಗ್ ಮಾಡ್ಕೊಬೇಕಷ್ಟೆ, ಲಿಫ್ಟ್ ಏನಾಗಲ್ಲ.
ಹ್ಮ್ ಡೋರು ನಾಲ್ಕು ಮೂರ್ ಕಡೆನೂ ಡೋರ್ ಇದೆ.
ಹಾಂ, ಮೂರು ಮೂರು ಕಡೆ ಡೋರ್ ಇದೆ.
ಇಲ್ಲಿ ಆರಾಮಾಗಿ ನಿಮ್ಮ ನೀವು ಕೂತ್ಕೊಂಡು ಗಾಡಿ ಓಡಿಸೋದಕ್ಕೆ ಚೆನ್ನಾಗಿರುತ್ತೆ.
ಹಾಂ, ಗಾಡಿ ಗಾಡಿ ಓಡಿಸ್ಕೊಬೋದು. ಹ್ಞೂ, ಬ್ರೇಕು, ಟ್ರಾಲಿಗೆ ಬ್ರೇಕು, ಬ್ರೇಕ್ ಹೌದು.
ಇದು ಬ್ರೇಕ್, ಟ್ರಾಲಿಗೆ ಬ್ರೇಕು ಅದರಲ್ಲಿ ಇರ್ತದೆ, ಬ್ರೇಕ್ ಇಲ್ಲ ಅದರಲ್ಲಿ.
ಅದರಲ್ಲಿ ಏನು ಬ್ರೇಕೇ ಇಲ್ಲ. ಹ್ಞೂ, ಅದು ತೋಟದಲ್ಲಿ ಮಾತ್ರ ಯೂಸ್ ಮಾಡ್ಬೋದು, ರೋಡಲ್ಲಿ ಯೂಸ್ ಮಾಡೋಕ್ಕಾಗಲ್ಲ.
ಹಾ ಹ್ಮ್ ಹ್ಮ್
ಟ್ರಾಲಿ ಟ್ರಾಲಿಗೆ ಮಾತ್ರ ಇದು ಬ್ರೇಕು, ರೋಡಲ್ಲಿ ಹೋಗೋವಾಗ ಗ್ರಿಪ್.
ಸ್ನೇಹಿತರೆ ನೋಡಿದ್ರಲ್ವಾ, ಬ್ರೇಕ್ ಸಿಸ್ಟಮೂ ಇದೆ. ಸೊ ಇದನ್ನ ಎಲ್ಲಿ ಮಾಡಿಸಿದಿವ್ರೆ?
ಇದು ನಾನು ಕೋಲಾರಲ್ಲಿ ಮಾಡಿಸಿದ್ದು.
ಕೋಲಾರಲ್ಲಿ.
ಹ್ಞೂ,
ಏನಾದರೂ ಅಡ್ರೆಸ್ ಅವ್ರ ನಂಬರ್ ಏನಾದರೂ ಸಿಗ್ಬೋದಾ?
ಮತ್ತೆ
ಹಾಂ, ಓಕೆ. ಸ್ನೇಹಿತರೆ ನೋಡಿದ್ರಲ್ವಾ, ಇದೊಂದು ಸೆಟಪ್ ಆಯಿತು. ಆಮೇಲೆ ಕೊಡಿರಂತೆ, ಅದು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಆ ನಂಬರ್ನ.
ಹ್ಞೂ, ಸರಿ ಸರಿ, ಹ್ಞೂ
ಇವ್ರ ಹೆಸರು ಲೋಕೇಶ್ ಅಂತ. ಸೊ ಇವ್ರ ಮೊಬೈಲ್ ನಂಬರ್ ಇಲ್ಲಿರ್ತದೆ. ಯಾರಾದರೂ ಏನಾದರೂ ಮಾಹಿತಿಗೋಸ್ಕರ ಫೋನ್ ಮಾಡಿದ್ರೆ ಮಾತಾಡ್ತೀರಾ?
ಸರಿ, ಮಾತಾಡ್ತೀನಿ.
ಯಾಕಂದ್ರೆ ನಂಬರ್ ನಿಮ್ದು ಅಪ್ಡೇಟ್ ಮಾಡ್ತಾ ಇದೆ.
ಹೌದೌದು, ಹ್ಞೂ ಸರಿ, ಮಾತಾಡಿ.
ಸೊ ಸ್ನೇಹಿತರೆ, ಟ್ರಾಲಿ ಆಯಿತು, ಅಟ್ಯಾಚ್ಮೆಂಟ್ಸು ಗಮನಿಸಿದ್ರೆ ಈಗ ಇಲ್ಲೊಂದು ಅಟ್ಯಾಚ್ಮೆಂಟ್ ಇದೆ, ಅದನ್ನು ನೀವು ಗಮನಿಸ್ಬೋದು. ಇಲ್ಲಿ ನೋಡ್ತಿರ್ಬೋದು, ಇದು ಬಂದು ಅಲ್ವೇ ಸ್ನೇಹಿತರೆ. ನಾರ್ಮಲ್ ಆಗಿ ಇದನ್ನ ಏನಕ್ಕಪ್ಪ ಬಳಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಬೀಜಗಳು ಮುಳುಗಿಸ್ಬೇಕು, ತೇವಾಂಶಗಳಿರೋ ಟೈಮಲ್ಲಿ ಎತ್ತುಗಳನ್ನೂ ಕರಿಯೋಕ್ಕಾಗಲ್ಲ, ದೊಡ್ಡ ದೊಡ್ಡ ಟ್ಯಾಕ್ಟ್ರಿಗಳನ್ನ ಕರಿಯೋಕ್ಕಾಗಲ್ಲ, ಅಂತ ಟೈಮಲ್ಲಿ ಬಂದು ತುಂಬಾನೇ ಹೆಲ್ಪ್ಫುಲ್ ಆಗಿರ್ತದೆ. ಸೊ ಇದರಲ್ಲಿ ಬಂದು ನಮ್ಗೇನಂತ ಹೇಳಿದ್ರೆ, ಬೀಜ ಚೆಲ್ಲಿದ್ದಾದ್ಮೇಲೆ ಮೇಲೇನೆ ಇರ್ತದೆ. ಆ ಬೀಜನ ಒಂದು ಸುಮಾರು ಒಂದು ಇಂಚು ಅರ್ಧ ಇಂಚು ಈ ರೀತಿಯಲ್ಲಿ ಒಂದು ಸ್ವಲ್ಪ ಮಣ್ಣೊಳಗಡೆ ಮಿಕ್ಸ್ ಮಾಡಿದ್ರೆ ಜರ್ಮಿನೇಷನ್ ತುಂಬಾ ಚೆನ್ನಾಗಿ ಬರೋದು. ಅಂದ್ರೆ ಇದನ್ನ ಹೇಳಿದ್ನಲ್ಲ, ಈಗ ಒಂದು ಎತ್ತಿನ ಎತ್ತುಗಳನ್ನ ಬಳಕೆ ಮಾಡ್ದಂಗೆ ಮಾಡ್ಬೋದು. ಇದರಲ್ಲಿ ಬಂದು ಅರ್ನಿಂಗ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಫಾರ್ಮರ್ ಜೊತೆ ಅದನ್ನ ಒಂದ್ ಸ್ವಲ್ಪ ಕೇಳ, ಇದು ಟಿಲ್ಲರ್ ಓನರ್ ಜೊತೆ ಕೇಳೋಣ. ಸರ್, ಈಗ ನೀವು ಈ ಕೆಲಸ ಮಾಡ್ತಾ ಇರ್ತೀರಲ್ವಾ, ಪ್ರತಿದಿನ ಈ ಕೆಲಸ ಇರ್ತದ ಅಥವಾ ಏನಾದ್ರು ಇದೆ ಅವಾಗ ಅವಾಗ ಮಾಡ್ತೀರಾ?
ಹಾಂ, ದಿವ್ಸಕ್ಕೆ ಒಂದು ಎರಡು ಸಿಗ್ತದೆ, ಒಂದು ಒಂದು ಎರಡು ಸಿಗ್ತಾನೆ ಇರ್ತದೆ, ದಿನ ಸಿಗ್ತದೆ.
ಒಂದು ಒಂದು ಎರಡು ಅಂದ್ರೆ ಒಂದ್ ಅವರ್ ಎರಡು ಅವರ್ ದಿನ ಸಿಗ್ತಾ ಇರ್ತದೆ. ಹಾ,
ಮಳೆಗಾಲ ಸೀಸನ್ ಬಂದ್ಬಿಟ್ಟು ಎನಿ ಟೈಮ್ ಕೆಲಸ ಇರ್ತದೆ.
ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಆ ರೀತಿ ಏನು ಅಷ್ಟು ಡಿಮ್ಯಾಂಡ್ ಏನೇ ಏನಕ್ಕೆ ಅಂತ ಇದಕ್ಕೆ?
ಮಳೆ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಮಳೆ ಮಳೆ ಜಾಸ್ತಿ ಇರ್ತದೆ, ಹಾಕೋದಕ್ಕಾಗಲ್ಲ, ದೊಡ್ಡ ಗಾಡಿ ಬಿಡೋಕ್ಕಾಗಲ್ಲ, ಮತ್ತು ಹಸುಗಳು ಬಿಡೋಕ್ಕಾಗಲ್ಲ.
ಹ್ಮ್ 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 ಮಳೆಗಾಲದಲ್ಲಿ ಪ್ರಮುಖವಾಗಿ ಯಾಕಂದ್ರೆ ಗಾಡಿಗಳನ್ನ ಬಿಟ್ರೆ ಯಾವ್ದು ಅಲ್ಲಿ ತುಳಿದು ಬಿಡ್ತದೆ ಅಂತ ಹೇಳ್ಬಿಟ್ಟು ಜಾಸ್ತಿ ಇದನ್ನ ಪ್ರಿಫರ್ ಮಾಡ್ತಾರೆ.
ಇದರಿಂದನೇ ಎಲ್ಲ ಮಾಡ್ಕೊಬೇಕು. ಇದು ಸೇಫ್ಟಿ ಇದೆ, ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡ್ತಾರೆ ಜಾಸ್ತಿ. ಹೌದೌದು, ಹಾಂ, ಹೌದೌದು, ಹಾಂ
ಈಗ ಒಂದು ಅಂದಾಜು ಒಂದು ಒಂದು ತಿಂಗಳಿಗೆ ನೀವು ನಿಮ್ಮ ಖರ್ಚನ್ನ ತೆಗೆದು ಇದರಲ್ಲಿ ಒಂದು ಆದಾಯ ಗಳಿಸೋದು ಆದ್ರೆ ಎಷ್ಟು ಗಳಿಸ್ತಾ ಇದ್ದೀರಾ?
ಹಾಂ ಹಾಂ ಒಂದು ಇಪ್ಪತ್ತೈದಿಂದ ಮೂವತ್ತು ಸಾವಿರ ಮೂವತ್ತು ಸಾವಿರ
ಮೂವತ್ತು ಸಾವಿರ ಒಂದು ಸಂಬಳದ ಲೆಕ್ಕಾಚಾರಕ್ಕೆ ಇದು ನಿಮ್ಗೆ ದುಡಿಮೆ ಕೊಡ್ತಾ ಇದೆ.
ಹಾಂ, ಸಂಬಳ ಲೆಕ್ಕಾಚಾರ. ಹೌದೌದು, ಹ್ಞೂ ಹ್ಞೂ ಹಾಂ, ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಹೌದು.
ಇದಲ್ದಿರ ನೀವು ಕೃಷಿ ಮಾಡ್ಕೊಂಡು ಜೊತೆನಾಗ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಞೂ,
ಓಕೆ, thank you. ಸ್ನೇಹಿತರೆ, ಇನ್ನ ಚೆಲ್ಲುವಾಗ ನಾವು ನಾರ್ಮಲ್ ಆಗಿ ಗಮನಿಸಬೇಕಾಗಿರೋದು ಇಲ್ಲಿ ನೋಡ್ತಿರ್ಬೋದು. ಈಗ ಬಂದು ಕೊತ್ತಂಬರಿ ಸೊಪ್ಪು ಅನ್ನೋದನ್ನ ಚೆಲ್ಲಿರ್ತಾರೆ ಒಂದು ಪೀಸ್ಗೆ, ಇನ್ನೊಂದು ಪೀಸ್ಗೆ ಬಂದು ಇದನ್ನ ಬಂದು ಚಕೋತಿ ಸೊಪ್ಪು ಅಂತ ನಮ್ಮ ಕಡೆ ಕರೀತಾರೆ. ಒಂದು ತಿಂಗಳಿಗೆಲ್ಲ ಬರುವಂತ ಬೆಳೆ ಇದು ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ. ಸೊ ಇದನ್ನ ಚೆಲ್ಲಿ ಇದನ್ನೇ ಇವಾಗ ಬೀಜ ಮುಳುಗಿಸ್ತಾ ಇರೋದು. ಇನ್ನ ಅದಕ್ಕೆ ಮುಂಚೆ ನೆಲಕ್ಕೆ ಕೊಡಬೇಕಾಗಿರುವಂತ ಮೂಟೆ ಗೊಬ್ಬರ ಕೊಟ್ಟಿರ್ತಾರೆ. ಸೊ ಯಾವ್ದು ಮಾಮ್ ಕೊಟ್ಟಿರೋದು? ಹತ್ತು ಇಪ್ಪತ್ತಾರು ಅನ್ನೋದನ್ನ ಒಂದು ಮೂಟೆ ಚೆಲ್ಲಿರ್ತಾರೆ ಅರ್ಧ ಎಕರೆ ವಿಸ್ತೀರ್ಣಕ್ಕೆ. ಈಗ ಬಂದು ಬೀಜನ ಚೆಲ್ತಾ ಇರ್ತಾರೆ. ಒಟ್ಟಾರೆ ಈ ಒಂದು ಬೀಜ ಚೆಲ್ಲಿದ ಪ್ರಕ್ರಿಯೆ ಆದ್ಮೇಲೆ ಏನ್ ಮಾಡ್ತಾರೆ, ಆ ಟಿಲ್ಲರ್ ಏನಿದೆ ಅದರಲ್ಲಿ ಬಂದು ಹಲ್ವೆ ಅನ್ನೋದನ್ನ ಹಾಕೊಂಡು ನೀಟಾಗಿ ಮುಳುಗ ಬೀಜನೆಲ್ಲ ಬೀಜ ಜೊತೆಗೆ ಗೊಬ್ಬರನ ಮುಳುಗಿಸ್ಬಿಡ್ತಾರೆ. ಈ ರೀತಿ ಮಾಡೋದ್ರಿಂದ ಬೀಜ ಎಲ್ಲ ಮಣ್ಣಲ್ಲಿ ಮಿಕ್ಸ್ ಆಗಿ ನಮಗೆ ಜರ್ಮಿನೇಷನ್ ಅನ್ನೋದು ಅಂದ್ರೆ ಬೀಜ ಮೊಳಕೆ ಹುಟ್ಟುವಂಥದ್ದು ತುಂಬಾನೇ ಚೆನ್ನಾಗಿ ಬರ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಮೇಲೇನೆ ನಾವು ಅದ ಅದೇ ರೀತಿನೇ ಬಿಟ್ಬಿಟ್ಟು ನಾವು ನೀರು ಬಿಟ್ಟಿದ್ದೆ ಆದ್ರೆ ಈ ಮೊಳಕೆ ಹೊಡೆದಾಗ ಏನಾಗುತ್ತೆ, ಈ ಮಧ್ಯಾಹ್ನದ ಬಿಸಿಗೆ ಮತ್ತೆ ಮಣ್ಣು ಜೊತೆ ಕಾಂಟ್ಯಾಕ್ಟ್ ಇಲ್ದಿರೋಂಥ ಮೊಳಕೆ ಎಲ್ಲ ಹೊಟ್ಟೋಗುತ್ತೆ. ಆದ ಕಾರಣ ಬೀಜ ಮುಳುಗಿಸೋದು ಪ್ರಮುಖ ಪಾತ್ರ ವಹಿಸುತ್ತೆ. ಸೊ ಒಟ್ಟಾರೆ ಈ ಮಾಹಿತಿ ಎಲ್ಲ ನಿಮ್ಗೆ ಆ ಕಾರಣಕ್ಕೆ ಈ ಅಲ್ವೆನ್ ಯೂಸ್ ಮಾಡ್ಕೊಂತಾರೆ. ಇನ್ನ ಏನಾದ್ರು ಅಟ್ಯಾಚ್ಮೆಂಟ್ ಇದೆಯಾ ಲೋಕೇಶ್ ಅವರೇ ನಿಮ್ಮ ಹತ್ರ?
ಇನ್ನೇನು ಇನ್ನೇನು ಅಟ್ಯಾಚ್ಮೆಂಟ್ ಇಲ್ಲ, ಇಷ್ಟು ಬಿಟ್ಟರೆ ಇನ್ನೇನಿಲ್ಲ ಇದೆ.
ಇವಾಗ ಇದೆ, ಇದೆಲ್ಲ ಇದೆ. ಹಾ ಹಾ ಹ್ಮ್ ಸಾಕು ನಿಮ್ಮ ನೀವು ಯೂಸ್ ಮಾಡ್ತಾ ಇರೋದು.
ಆದರೆ ಈ ಗಾಡಿಗೆ ಆಗಲ್ಲ, ದೊಡ್ಡ ಗಾಡಿಗಳಿಗೆ ಆಗುತ್ತೆ. ಈ ಸದ್ಯಕ್ಕೆ ಇಷ್ಟು ಮಾತ್ರ ಸಾಕು ಸಾಕು. ಹಾಂ, ಮೈನ್ ಜಾಸ್ತಿ ಇದು ಇದು ಎರಡೇ ಯೂಸ್ ಮಾಡ್ತಾ ಇರೋದು, ಅದು ಬಿಟ್ಟು ಬೇರೆ ಇನ್ನೇನಿಲ್ಲ.
ಈಗ ನೀವು ಬಂದು ಎಲ್ಲರೂ ಈ ತರ ಒಂದು ಮಿಷಿನ್ಗಳನ್ನೆಲ್ಲ ಬಂದು ಓನ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ.
ಹಾಂ, ಹೌದೌದು, ಹಾಂ
ಬಟ್ ನೀವು ಒಂದ್ ಸ್ವಲ್ಪ ಒಂದ್ ಹೆಜ್ಜೆ ಮುಂದೆ ಹೋಗಿ ಇದನ್ನ ನೀವು ಕಮರ್ಷಿಯಲ್ ಆಗು ಯೂಸ್ ಮಾಡ್ತಾ ಇದ್ದೀರಾ.
ಹಾಂ,
ಅಂದ್ರೆ ಈಗ ಯಾರಾದ್ರೂ ಹತ್ರದಲ್ಲಿರೋರ್ಗೆ ಕರೆದಾಗ ಹೋಗಿ ಒಂದ್ ಕೆಲಸ ಅನ್ನೋದು ಮಾಡ್ಕೊಡ್ತೀರಾ.
ಹೌದೌದು, ಮಾಡ್ತಾಯಿದ್ದೀನಿ. ಹೌದು ಹೌದೌದು, ಹ್ಞೂ.
ಸೊ ಏನ್ ಚಾರ್ಜ್ ಮಾಡ್ತೀರಾ ಸರ್, ಯಾವ ರೀತಿ ಚಾರ್ಜಸ್ ಮಾಡ್ತೀರಾ?
ಒಂದು ಅವರ್ಗೆ ಸಾವಿರದ ಇನ್ನೂರು ರೂಪಾಯಿ, ಒಂದು ಅವರ್ಗೆ ಸಾವಿರದ ಇನ್ನೂರು ರೂಪಾಯಿ.
ಒಂದ್ ಅವರ್ಗೆ ಸಾವಿರದ ಇನ್ನೂರು ರೂಪಾಯಿ ಒಂದು ಟ್ಯಾಕ್ಟ್ರಿ ಲೆಕ್ಕಾಚಾರಕ್ಕೆ ಇದಕ್ಕೂ ಬೆಲೆ ಇದೆ.
ಹಾಂ, ಟ್ರ್ಯಾಕ್ಟರ್ ಲೆಕ್ಕಾಚಾರ. ಹಾಂ ಹಾಂ, ಹೌದು
ಸಣ್ಣ ಪುಟ್ಟ ಕೆಲಸ ಆದ್ರೇನು ಮುಖ್ಯವಾದ ಕೆಲಸಗಳು ಮಾಡುತ್ತೆ.
ಹೌದೌದು, ಹ್ಞೂ ಹ್ಞೂ
ಓಕೆ, ಈಗ ಇದರಲ್ಲಿ ತಗೊಳ್ಳೋದಾದ್ರೆ ಸುಮಾರು ಇದಾವೆ.
ಹ್ಞೂ ಎಕ್ಸ್ಲೇಟ್ರು.
ಇಲ್ಲೊಂದು ಇದೆ ಏನು, ಇದೆಲ್ಲ ಒಂದು ಎಕ್ಸ್ಪ್ಲನೇಷನ್ ನೀವೇ ಕೊಟ್ಬಿಡಿ.
ಸರಿ ಸರಿ, ಹ್ಞೂ.
ಸೊ ಈಗ ಇಲ್ಲಿ ನಾವು ನೋಡ್ತಾ ಇರೋದು ಇದೇನೋ ಒಂದು ಇದು ಎಕ್ಸಲೇಟರ್.
ಎಕ್ಸ್ಲೇಟ್ರು ಎಕ್ಸ್ಲೇಟ್ರ್ ಗಾಡಿ ಮುಂದಕ್ಕೆ ಪಾಸ್ ಆಗುತ್ತೆ,
ಇದನ್ನ ಪ್ರೆಸ್ ಮಾಡಿದ್ರೆ ಗಾಡಿ ಪಾಸ್ ಆಗೋದಕ್ಕೆ ನಾವು ಎಷ್ಟು ಗಟ್ಟಿಯಾಗಿ ಇಟ್ಕೊಂಡ್ರೆ ಅಷ್ಟು ಸ್ಪೀಡ್ ಆಗಿ ಹೋಗುತ್ತೆ.
ಆಗುತ್ತೆ, ಹೌದು.
ನೆಕ್ಸ್ಟ್ ಇದು ಹ್ಮ್
ಎಕ್ಸ್ಲೇಟ್ರು ಎಕ್ಸ್ಲೇಟ್ರ್ ಎಷ್ಟು ಕ್ಲಚ್ ಕೊಟ್ಟರು ಇದು ಕ್ಲಚ್ ಹಿಡಿದ್ರೆ ಕ್ಲಚ್ ಹೋಗ್ತದೆ, ಅಜ್ ಹಿಡ್ಕೊಂಬಿಟ್ರೆ ಹೋಗ್ತಾ ಇರ್ತದೆ.
ಓ ಇದರಲ್ಲಿ ನಾವು ಸ್ಪೀಡ್ ಅಡ್ಜಸ್ಟ್ ಮಾಡ್ಬಿಟ್ಟು ಅದ್ರಲ್ಲಿ ಇಟ್ಕೊಂಡ್ಬಿಟ್ರೆ ಅದೇ ಸ್ಪೀಡಲ್ಲೇ ಹೋಗುತ್ತೆ, ಜಾಸ್ತಿ ಏನಾಗೋದಿಲ್ಲ.
ಹೌದೌದು, ಹ್ಞೂ, ಹೌದು ಹೌದು, ಹ್ಞೂ.
ನಮ್ಗೆ ಹೈ ಬೇಕಂದ್ರೆ ಹೈ. ಇಲ್ಲಿ ಗಮನಿಸ್ತಾ ಇರ್ಬೋದು ಸ್ನೇಹಿತರೆ, ಎಚ್ ಅಂದ್ರೆ ಹೈ, ಲೋ ಇದು ಎಲ್ ಅಂದ್ರೆ ಲೋ ಅಂತ. ಸೊ ಇದರಲ್ಲಿ ಬಂದು ನಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿಬಿಟ್ಬಿಟ್ರೆ ಸೊ ಇದನ್ನ ಹಿಡ್ಕೊಂಡ್ರೆ ಅದೇ ಸ್ಪೀಡಲ್ಲೇ ಹೋಗುತ್ತೆ. ಇನ್ನು ಇದನ್ನ ಹೇಳೋದಾದ್ರೆ ಇಲ್ಲಿ ಏನೋ ಒಂದು ಇದೆಯಲ್ಲ, ಇದೇನು?
ಅದು ನೂಟ್ಲು ಮಾಡಿ ಇದು ರೈಟ್ ಹಿಡಿದು ಆಮೇಲೆ ಲೆಫ್ಟ್ ಹಿಡಿದ್ರೆ ಬ್ಯಾಕ್ ಬರುತ್ತೆ ಗಾಡಿ.
ಹ್ಮ್ ಹ್ಮ್ ಓಕೆ, ರಿವರ್ಸ್ಗೆ ರಿವರ್ಸ್ ಗೇರು ಮುಂದಕ್ಕೆ ಹೋಗೋದಕ್ಕೆ ಗೇರ್ ಗೇರ್ ಶಿಫ್ಟ್ ಮಾಡುವಾಗ ಇದನ್ನ ಯೂಸ್ ಮಾಡ್ಕೊಂತೀರಾ?
ರಿವರ್ಸ್ಗೆ ರಿವರ್ಸ್ಗೆ ಅಲ್ಲಿ ಹ್ಞೂ ಇಲ್ಲ, ಹಿಂದೆ ಹಿಂದಕ್ಕೆ ಹೋಗಿ ಮಾತ್ರ ಇದು ಯೂಸ್ ಮಾಡೋದು.
ಹ್ಮ್ ಮುಂದಕ್ಕೆ ಮುಂದಕ್ಕೆ ಹೋಗೋದಕ್ಕೆ ಹ್ಮ್ ಹ್ಮ್ ಇದು ಮುಂದಕ್ಕೆ ಯೂಸ್ ಮಾಡ್ಕೊಂತೀರಿ, ಇದನ್ನ ಹಿಂದಕ್ಕೆ ರಿವರ್ಸ್ಗೆ ಯೂಸ್ ಮಾಡ್ಕೊಂತೀರಾ.
ಮುಂದಕ್ಕೆ ಹೋಗೋಕೆ ಮಾತ್ರ ಕೈ ಬಿಟ್ಟು ಎಕ್ಸ್ಲೇಟ್ ಇದು ಗೇರ್ ಹಾಕಿ ಆಮೇಲೆ ಇದು ಕೊಟ್ಟರೆ ಮುಂದಕ್ಕೆ ಪಾಸ್ ಆಗುತ್ತೆ. ಹೌದೌದು, ಹಿಂದಕ್ಕೆ ಹಿಂದಕ್ಕೆ ಯೂಸ್ ಮಾಡ್ತೀವಿ. ಹೌದು.
ಸೊ ಇದಾದ್ಮೇಲೆ ಸೊ ಇಲ್ಲೇನೋ ಒಂದು ಕೊಟ್ಟಿರ್ತಾರೆ, ಇದನ್ನ ಏನಕ್ಕೆ ಯೂಸ್ ಮಾಡೋದು?
ಹ್ಞೂ ಅದು ಹೈಟು ಡೌನ್ ಮಾಡ್ಕೊಳೋದು. ಟ್ರಾಲಿ ಮೇಲೆ ಟ್ರಾಲಿ ಹ್ಯಾಂಡ್ಲ್ ಹ್ಯಾಂಡ್ಲ್ ಇದು
ಈ ಹ್ಯಾಂಡ್ಲು, ಈ ಹ್ಯಾಂಡ್ಲು ಹ್ಮ್ ಹ್ಯಾಂಡ್ಲದು ಹೈಟು ಇದು ಡೌನ್ ಮಾಡೋದಕ್ಕೆ, ಹೈಟ್ ಮಾಡೋದಕ್ಕೆ ಯೂಸ್ ಆಗುತ್ತೆ.
ಡೌನ್ ಮಾಡ್ಕೊಬೋದು. ಹೌದೌದು. ಹ್ಞೂ ಹ್ಞೂ ಅದು ಅದು ಕ್ಲೀನ್ ಮಾಡೋದಕ್ಕೆ ಮಾತ್ರ ಅದು ಅವಾಗ ಇಸ್ಕೊಬೋದು, ಇಸ್ಕೊಂಡು ಹ್ಞೂ ಕ್ಲೀನ್ ಮಾಡ್ಕೊಬೋದು, ಕ್ಲೀನ್ ಮಾಡ್ಕೊಬೋದು.
ಸೊ ಆಮೇಲೆ ಸರ್ ಇದು ಇದನ್ನ ತೆಗೆ ತೆಗೆದ್ಬಿಟ್ಟು ಕ್ಲೀನ್ ಮಾಡೋದಕ್ಕೆ.
ಹೌದು.
ಹಾ ಅಷ್ಟೇ, ಅದನ್ನ ಬಿಟ್ಟರೆ ಅದೇನು ಬೇರೆ ಕೆಲಸ ಏನಿಲ್ಲ.
ಇದೇನಿದು ಹೈಯರ್, ಇದು ಲೋಯರ್.
ಇದರಲ್ಲೂ ಗೇರ್ ಇದೆಯಾ?
ಹಾಂ, ಗೇರ್ ಇದೆ, ನಿಧಾನಕ್ಕೆ ಹೋಗ್ಬೋದು, ನಿಧಾನಕ್ಕೆ ಹೋಗುತ್ತೆ,
ಹ್ಮ್ ಹೈ ಲೋ ಲೋ ಹಾಕಿದ್ರೆ ನಿಧಾನಕ್ಕೆ ಹೋಗುತ್ತಾ? ಸ್ನೇಹಿತರೆ ಇಲ್ಲಿ ಗಮನಿಸ್ರಿ, ಆ ಟ್ರ್ಯಾಕ್ಟರ್ನಲ್ಲಿ ಇದ್ದಂಗೆ ಇದರಲ್ಲೂ ಹೈ ಲೋ ಅಂತ ಹೇಳ್ಬಿಟ್ಟು ಒಂದು ಗೇರ್ ಕೊಟ್ಟಿರ್ತಾರೆ. ಸೊ ಇದು ಬಂದು ನಿಧಾನಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಎಲ್ಲೆಲ್ಲಿ ಹಾಕಿದ್ರೆ ನಿಧಾನಕ್ಕೆ ಹೋಗುತ್ತೆ, ಹೈಯಲ್ಲಿ ಹಾಕೊಂಡ್ರೆ ಸ್ವಲ್ಪ ಜೋರಾಗಿ ಹೋಗುತ್ತೆ, ಫಾಸ್ಟ್ ಆಗಿ ಹೋಗುತ್ತೆ.
ಫಾಸ್ಟಾಗಿ ಹೋಗುತ್ತೆ, ಫಾಸ್ಟಾಗಿ ಹೋಗುತ್ತೆ, ಟ್ವೆಂಟಿನಲ್ಲಿ ಹೋಗುತ್ತೆ.
ಓಕೆ ಸರ್, ಈಗ ಗೇರ್ಗಳು ಹೇಳಿದ್ರಲ್ವಾ, ಎಷ್ಟು ಗೇರ್ಗಳೈತೆ ಇದರಲ್ಲಿ?
ಹೌದು. ಇದು ಫಸ್ಟು, ಸೆಕೆಂಡು.
ಹ್ಮ್ ಫಸ್ಟು ಸೆಕೆಂಡು ಇಲ್ಲಿ ಕೊಟ್ಟಿದ್ದಾರಲ್ಲ ಇದೇನಾ?
ಹಾಂ ಹಾಂ ಒನ್ ಒಂದು ಫಸ್ಟು.
ಒಂದು ಫಸ್ಟು ಅಂದ್ರೆ ಮುಂದಕ್ಕೆ ಹೋಗುತ್ತೆ ಹಿಂದಕ್ಕೆ ಹೋಗುತ್ತೆ ಇದರಲ್ಲಿ.
ಹಾಂ, ಅದು ಮುಂದಕ್ಕೆ ಹೋಗುತ್ತೆ.
ಹಾ ಜೀರೋ, ಹಾ ಎರಡು,
ಜೀರೋ ಬಂದು ನ್ಯೂಟ್ಲು, ಎರಡು ಎರಡನೇ ಗೇರು ಮುಂದಕ್ಕೆ ಹೋಗುತ್ತೆ.
ಎರಡನೇ ಗೇರು.
ಹೌದು.
ರಿವರ್ಸ್ಗೆ ರಿವರ್ಸ್ಗೆ ನ್ಯೂಟ್ಲು, ನ್ಯೂಟ್ಲಲ್ಲಿ ಇಟ್ಬಿಟ್ಟು ಅದನ್ನ ಪ್ರೆಸ್ ಮಾಡಿದ್ರೆ ರಿವರ್ಸ್ಗೆ ಬರ್ತವೆ.
ರಿವರ್ಸ್ಗೆ ನ್ಯೂಟ್ಲಲ್ಲಿ ಇರಬೇಕು, ಹಾಂ, ನ್ಯೂಟ್ಲಲ್ಲಿ ಇರಬೇಕು. ಇದು ಪ್ರೆಸ್ ಮಾಡಿ, ಇದು ಪ್ರೆಸ್ ಮಾಡಿದ್ರೆ ಗಾಡಿ ಪಾಸ್ ಆಗುತ್ತೆ.
ಹಾ
ಆಮೇಲೆ ಮುಂದಕ್ಕೆ ಹೋಗುತ್ತೆ. ಏನು ಬೇಕಾ ಮಾಡ್ಕೊಬೋದು ನಾವು. ಹ್ಞೂ ಸರಿ
ಓಕೆ, ಇವಾಗ ಒಂದು ಗೇರ್ ಹಾಕಿ ತೋರಿಸ್ತೀರಾ? ಹ್ಮ್ ಸುಮ್ಮನೆ ಒಂದು ಅಷ್ಟು ಮೂವ್ ಮಾಡಿ ಸಾಕು.
ಸರಿ ಸರಿ ಸರಿ.
ಈ ರಿವರ್ಸ್ ಹೆಂಗೆ ಅಂತ ಮೂವ್ ಮಾಡಿ.
ಹ್ಞೂ
ಓಕೆ,
ಫಸ್ಟು ಮುಂದಕ್ಕೆ
ಮುಂದಕ್ಕೆ ಸಾಕು ಸಾಕು ಸಾಕು.
ನ್ಯೂಟ್ಲು, ರಿವರ್ಸ್,
ಹಾ ರಿವರ್ಸ್ ಇದನ್ನ ಇಟ್ಕೊಂಡ್ರೆ ರಿವರ್ಸ್. ಇದು diesel engine, petrol engine?
Diesel engine, diesel engine.
Diesel engine. Okay, ಇದಕ್ಕೆ ಒಂದು ಅವರ್ಗೆ ಎಷ್ಟು ಪೆಟ್ರೋಲ್ ಹಾಕ್ಬೇಕಾಗುತ್ತೆ, ಒಂದು ಡೀಸೆಲ್ ಹಾಕ್ಬೇಕಾಗುತ್ತೆ?
ಒಂದು ಅವರ್ಗೆ ಒಂದು ಲೀಟ್ರು. ಶೆಬ್ಬಿ ಇದ್ದರೆ ಒಂದು ಅವರ್ಗೆ ಒಂದು ಲೀಟ್ರ್ ಕುಡಿ.
ಹ್ಮ್
ಶೆಬ್ಬಿ ಇಲ್ಲ ಅಂದರೆ ಒಂದೂವರೆ ಲೀಟ್ರ್ ಕುಡಿತದೆ, ಎರಡು ಲೀಟ್ರ್ ಕುಡಿತದೆ. ನೆಲದ ಮೇಲೆ ಡಿಪೆಂಡು.
ನೆಲ ಆರಾಮಾಗಿತ್ತು ಅಂತ ಹೇಳಿದ್ರೆ ಒಂದು ಅವರ್ಗೆ ಒಂದು ಲೀಟರ್ ಸಾಕು.
ಹೌದೌದು, ಒಂದು ಲೀಟ್ರ್ ಕುಡಿತದೆ.
ಓಕೆ, ಟ್ಯಾಂಕ್ ಕೆಪಾಸಿಟಿ ನೋಡೋದಾದ್ರೆ ಎಷ್ಟು ಲೀಟರ್ ಹಿಡಿಯುತ್ತೆ ಸರ್ ಇದು?
ಟ್ಯಾಂಕ್ ಕೆಪಾಸಿಟಿ ಮೂರು ಲೀಟ್ರು, ಮೂರು ಲೀಟ್ರು.
ಮೂರು ಲೀಟರ್ ಟ್ಯಾಂಕ್ ಕೆಪಾಸಿಟಿ.
ಹ್ಞೂ
ಸೊ ಇನ್ನು ಮಾಮೂಲಿ ಟ್ಯಾಕ್ಟ್ರಿ ಕೊಟ್ಟಂಗೆ ಸೈಲೆನ್ಸರ್ದು ಏರ್ ಫಿಲ್ಟರ್ ತಾನೇ ಇದು?
Air filter, Silencer ಅದು ಆರು ತಿಂಗ್ಳಿಗೆ ಒಂದ್ಸರಿ ಕ್ಲೀನ್ ಮಾಡ್ತಾ ಇರಬೇಕು, ಮಾಡ್ತಾ ಇರ್ಬೇಕು ಫಿಲ್ಟ್ರು.
Air filter. ಹಾಂ, ಇದನ್ನ ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡ್ಕೋಬೇಕು? ಮಾಡ್ತಾ ಇರಬೇಕು. ಮತ್ತೆ ಇನ್ನೇನಾದರೂ ಇದರಲ್ಲಿ ಚೌಕು ಸ್ಟಾರ್ಟ್ ಆಗಿಲ್ಲ ಅಂದರೆ ನಾವು ಇದು ಸ್ಟಾರ್ಟ್ ಮಾಡುವಾಗ ಇದನ್ನ ಎಳೆದ್ಬಿಟ್ಟು ಸ್ಟಾರ್ಟ್ ಮಾಡಬೇಕು.
ಆ ಚೌಕದು, ಇದು ಬರೀ ಚೌಕದು. ಇದು ಬಗ್ಸ್ಬಿಟ್ಟೆ ನಾವು ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು.
ಸೊ ಇದೊಂದು ಚೌಕ ಆಯಿತು.
ಹ್ಞೂ
ಸೊ ಸ್ನೇಹಿತರ, ಇನ್ನೊಂದು ಟೈರ್ ವಿಚಾರಕ್ಕೆ ಬಂದಾಗ ಟೈರ್ ಬಂದು ಇಷ್ಟು ದಪ್ಪ ಕೊಡೋದಿಲ್ಲ, ಅದರಲ್ಲಿ ಚಿಕ್ಕದಾಗಿರ್ತದೆ. ನೆಲಕ್ಕೆ ಗ್ರಿಪ್ ಸಿಕ್ಲಿ ಅಂತ ಇವರು ಸ್ವಲ್ಪ ದೇಸಿ ಜುಗಾಡ ಅಂತಾರಲ್ಲ, ಆಲ್ಟ್ರೇಷನ್ಸ್ ಮಾಡ್ಕೊಂಡಿರ್ತಾರೆ. ಇದು ಬಂದು ದಪ್ಪ ಟೈರ್ ಹಾಕೊಂಡಿರ್ತಾರೆ. ಇದು ಇದರಲ್ಲಿ ಬಂದು ನೆಲನ ಸ್ವಲ್ಪ ಚೆನ್ನಾಗಿ ಗ್ರಿಪ್ ಆಗಿ ಹಿಡಿಯುತ್ತೆ. ಸೊ ಇದನ್ನ ಇದು ಬಂದು ಮುನ್ ಮುಂದೆ ಏನಾದರೂ ನಾವು ಬಗ್ಸಿದಾಗ ನಿಲ್ಸೋದಕ್ಕೆ ಸ್ಟ್ಯಾಂಡ್ ತರ ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ಟ್ಯಾಂಡ್ ಕೊಟ್ಟಿರ್ತಾರೆ. ಸೊ ಸರ್, ಇದನ್ನ ಒಂದ್ಸಲಿ ಸ್ಟಾರ್ಟ್ ಮಾಡಿ ನೋಡ್ ತೋರಿಸ್ತೀರಾ?
ಸರಿ ಸರಿ.
ಇವಾಗೆಲ್ಲ ಬಂದು ಬ್ಯಾಟ್ರಿದು ಇರುತ್ತೆ. ಸೊ ಇದರಲ್ಲಿ ಬಂದು ಮ್ಯಾನ್ಯುಯಲ್ ಇರ್ತದಲ್ವಾ, ಒಂದು ಸ್ಟಾರ್ಟ್ ಮಾಡಿ ತೋರಿಸಿ.
ಹೌದೌದು, ಹೌದೌದು.
ಸಿಂಹ ಅವ್ರು ಆಫ್ ಮಾಡಿ.
ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರು ಅವ್ರ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ಲೋಕೇಶ್ ಅವರಿಗೆ ಒಂದು ತುಂಬ ಹೃದಯ ಧನ್ಯವಾದಗಳು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ರೈತರನ್ನ ಬೆಳೆಸಿ ಸಪೋರ್ಟ್ ಮಾಡಿ. ಧನ್ಯವಾದಗಳು, ಶುಭ ದಿನ.